ಮಗು, ಈ ದಿನ ಹೊಸದಾದ ತಿರುವು ನಿನ್ನ ಜೀವನವನ್ನು ಅದ್ಭುತವಾಗಿ ಬದಲಿಸುತ್ತದೆ. ನನ್ನ ಆಶೀರ್ವಾದ ನಿನ್ನ ಜೊತೆಗೆ ಇದೆ. ನಿನಗೆ ಶುಭವಾಗುತ್ತದೆ ಕಂದ. ನಂಬಿಕೆಯೇ ನನಗೂ ನಿನಗೂ ಇರುವ ಸಂಬಂಧ. ಉತ್ತಮ ಆಲೋಚನೆಗಳು ಮತ್ತು ಕ್ರಿಯೆಗಳಲ್ಲಿ ನಿನ್ನನ್ನು ತೊಡಗಿಸಿಕೊ. ನಿನ್ನ ಕರ್ತವ್ಯ ನೀನು ಮಾಡು ಮತ್ತು ನನಗೆ ನಿನ್ನ ಹೃದಯ ಮತ್ತು ಆತ್ಮವನ್ನು ಶರಣಾಗಿಸು. ನನ್ನನ್ನು ಸಂಪೂರ್ಣವಾಗಿ ನಂಬು ಮಗು. ಎಲ್ಲವನ್ನ ನಾನು ನೋಡಿಕೊಳ್ಳುವೆ. ನಿನಗೆ ಯಾವ ಕೊರತೆಯೂ ಇರುವುದಿಲ್ಲ. ಈ ದುಡ್ಡು ಒಬ್ಬರನ್ನ ಹತ್ತಿರ ಮಾಡಿದರೆ ಇನ್ನೊಬ್ಬರನ್ನ ದೂರ ಮಾಡುತ್ತದೆ. ಇಂದು ಇದ್ದು ನಾಳೆ ಖರ್ಚಾಗೋ ದುಡ್ಡಿಗೆ ಎಂದೂ ಆಸೆ ಪಡಬೇಡ. ಆಸೆ ಪಟ್ಟರೆ ಪ್ರೀತಿ, ಧರ್ಮ, ನ್ಯಾಯ, ನೀತಿ, ರೀತಿ, ಕರುಣೆ, ಸೇವೆ, ಸಹಾಯ, ಒಳ್ಳೆಯ ಸಂಬಂಧಕ್ಕೆ, ಸ್ನೇಹಕ್ಕೆ, ಭಗವಂತನ ಸನಿಹಕ್ಕೆ ಆಸೆ ಪಡು. ಏಕೆಂದರೆ ದುಡ್ಡಿನಿಂದ ಎಲ್ಲವನ್ನ ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಎಂದಿಗೂ ಜೀವನದಲ್ಲಿ ಭರವಸೆ ಕಳೆದುಕೊಳ್ಳಬೇಡ. ಯಾವಾಗಲೂ ನಂಬಿಕೆ ಇಡು. ನಂಬಿಕೆಯು ನಿನಗೆ ಬದುಕನ್ನು ಕೊಡುತ್ತದೆ. ತಾಳ್ಮೆಯಿಂದ ಇರು. ನಿನ್ನ ಕನಸುಗಳೆಲ್ಲವೂ ನೆರವೇರುತ್ತವೆ. ಆದ್ದರಿಂದ ಯಾವಾಗಲೂ ನಗುತ್ತಿರು. ಅದು ನಿನಗೆ ಎಲ್ಲವನ್ನು ಎದುರಿಸಲು ಶಕ್ತಿ ಕೊಡುತ್ತದೆ. ನೀನು ಸಂಪಾದಿಸಿದ ಸಂಪತ್ತಿಗೆ ನೀನು ಸದಾ ಕಾವಲುಗಾರನಾಗಿರಬೇಕು. ಅದೇ ದಾನ, ಧರ್ಮ, ಸೇವೆ, ಒಳ್ಳೆಯ ಕರ್ಮಗಳು ಪುಣ್ಯವಾಗಿ ನಿನಗೆ ಸದಾ ಕಾವಲಾಗಿರುತ್ತವೆ. ಹಾಗಾಗಿ ಇಲ್ಲಿ ಬಡತನವೂ ಶಾಶ್ವತವಲ್ಲ, ಸಿರಿತನವೂ ಶಾಶ್ವತವಲ್ಲ. ನಿನ್ನಲ್ಲಿರುವ ಮಾನವೀಯತೆಯ ಗುಣಗಳೇ ಶಾಶ್ವತ. ಮಗು, ಮಾತನಾಡಿದಂತೆ ಜೀವಿಸಲೂ ಆಗುವುದಿಲ್ಲ, ಹಾಗೆ ಬರೆದಿಟ್ಟಂತೆ ಬದುಕಲೂ ಆಗುವುದಿಲ್ಲ. ಆದರೆ ನಿನ್ನಿಂದ ಯಾರಿಗೂ ತೊಂದರೆಯಾಗದಂತೆ ಬದುಕಿದರೆ ಸಾಕು, ಅದೇ ಸಂತೃಪ್ತ ಬದುಕು. ನೀನು ನೋಡುವ ಪ್ರತಿಯೊಂದು ಸೂರ್ಯೋದಯವು ನಿನಗೆ ನನ್ನಿಂದ ಸಿಕ್ಕಿರುವ ಉಡುಗೊರೆಯಾಗಿದೆ. ಇಂಥ ಹತ್ತು ಹಲವಾರು ಉಡುಗೊರೆ ನಾನು ನಿನಗೀಗಾಗಲೇ ನೀಡಿರುವೆ. ಗಾಳಿ, ನೀರು, ಮಣ್ಣು, ಶಕ್ತಿ, ಪ್ರಕೃತಿ, ಹೀಗೆ ನೀನೇ ಒಮ್ಮೆ ಯೋಚಿಸು. ಜೀವನವೆಂದರೆ ಸಮಸ್ಯೆಗಳಿಂದ ತಪ್ಪಿಸಿಕೊಂಡು ಓಡುವುದಲ್ಲ, ಸಮಸ್ಯೆಗಳೊಂದಿಗೆ ಹೋರಾಡುವುದು. ಪ್ರೀತಿಗೆ ಪಾತ್ರನಾಗುವುದಕ್ಕಿಂತ ನಂಬಿಕೆಗೆ ಪಾತ್ರನಾಗು ಕಂದ. ನಂಬಿಕೆ ಇದ್ದ ಕಡೆ ಪ್ರೀತಿ ತಾನಾಗಿಯೇ ಬಂದೇ ಬರುತ್ತದೆ. ನಿನ್ನ ಮನಸ್ಸು ನಿರ್ಮಲವಾಗಿದ್ದರೆ ಅದೇ ಸಾಕ್ಷಾತ್ಕಾರ. ಮಾತು ಮೃದುವಾಗಿದ್ದರೆ ಅದೇ ಚಮತ್ಕಾರ. ನಡತೆ ಶುದ್ಧವಾಗಿದ್ದರೆ ಅದೇ ಪುರಸ್ಕಾರ. ಬದುಕು ಸರಳವಾಗಿದ್ದರೆ ಅವರಿಗೊಂದು ನಮಸ್ಕಾರ ಸಿಗುತ್ತದೆ. ಮಗು, ನಿನ್ನ ಜೀವನದಲ್ಲಿ ತಾಳ್ಮೆ ಅವಶ್ಯಕವಾಗಿದೆ. ನೀನು ತಕ್ಷಣ ಏನನ್ನಾದರೂ ಸಾಧಿಸಬಹುದು ಎಂದರೆ ಅದು ಎಂದಿಗೂ ಸಾಧ್ಯವಿಲ್ಲ. ಪ್ರತಿಯೊಬ್ಬರೂ ತಾಳ್ಮೆಯ ಪಾಠವನ್ನು ಕಲಿಯಬೇಕು. ಇಲ್ಲಿ ತಾಳ್ಮೆಯಿಂದ ಪ್ರತಿಯೊಂದು ವಿಷಯವನ್ನು ಸುಲಭವಾಗಿ ಸಾಧಿಸಬಹುದು. ಮಗು, ತಾಳ್ಮೆ ಇರಲಿ. ನಾನು ಸತ್ಯವನ್ನು ಮಾತ್ರವೇ ಮಾತನಾಡುತ್ತೇನೆ. ನಾನು ಯಾರಿಗೂ ಏನನ್ನೂ ನೀಡುವುದಿಲ್ಲ, ಹಾಗೆ ಯಾರಿಂದಲೂ ಏನನ್ನೂ ತೆಗೆದುಕೊಳ್ಳುವುದಿಲ್ಲ, ಹಾಗೆ ಪಡೆದುಕೊಳ್ಳುವುದೂ ಇಲ್ಲ. ಜೀವನದಲ್ಲಿ ನಗುತ್ತಾ ಇರು, ಹಾಗೆ ಬೇರೆಯವರನ್ನು ನಗಿಸುತ್ತಾ ಇರು. ಇದನ್ನು ಬಿಟ್ಟರೆ ಇಲ್ಲಿ ಬೇರೇನೂ ಇಲ್ಲ. ನೀನು ತುಂಬ ನೋವನ್ನು ಅನುಭವಿಸುತ್ತಿದ್ದೀಯಾ ಎಂದು ನನಗೆ ಗೊತ್ತು. ನೀನು ಕೆಟ್ಟ ದಿನಗಳನ್ನು ನೋಡಿದ್ದೀಯ. ನಾನು ಮೌನವಾಗಿದ್ದೆ. ಆದರೆ ಮಗು, ನಾನು ಮೌನವಾಗಿದ್ದರೂ ನಾನು ನಿನ್ನೊಂದಿಗೇ ಇದ್ದೆ. ಮಗು, ಚಿಂತಿಸಬೇಡ. ಎಲ್ಲ ಕಷ್ಟಗಳು ಈಗ ನಿನ್ನಿಂದ ದೂರವಾಗುತ್ತವೆ. ಈ ಜಗತ್ತಿನಲ್ಲಿ ಗುರುವಿನ ಪ್ರತಿಜ್ಞೆ ಮಾತ್ರ ಮನುಷ್ಯನನ್ನು ಉಳಿಸಬಲ್ಲದು.
ಗುರುವನ್ನು ನಂಬುವವರು ಅವರು ಕೇಳುವ ಎಲ್ಲವನ್ನ ಪಡೆದುಕೊಳ್ಳುತ್ತಾರೆ. ಗುರುವು ಮಾತನಾಡುವ ಮಾತನ್ನ ನಂಬುವವರಿಗೆ ಆಲೋಚನೆ ಹಾಗೂ ವಿವೇಕ ಹೆಚ್ಚುತ್ತವೆ. ಎಲ್ಲ ಜೀವಿಗಳ ಮೇಲೆ ಯಾವಾಗಲೂ ನನ್ನ ಅನುಗ್ರಹವನ್ನು ಸುರಿಸುತ್ತೇನೆ. ಸಂಪೂರ್ಣ ಮತ್ತು ನಿಜವಾದ ಭಕ್ತಿ, ದೃಢವಾದ ನಂಬಿಕೆ ಇರುವವರಿಗೆ ಗುರುವಿನ ಅನುಗ್ರಹ ಪರಿಪೂರ್ಣತೆ ಸಿಗುತ್ತದೆ. ನಿನಗೆ ಕಷ್ಟ ಕೊಡುವೆ ನಿಜ, ಆದರೆ ನಿನ್ನೊಂದಿಗೆ ಇರುವ ನಂಬಿಕೆಯನ್ನು ಎಂದಿಗೂ ಕಳೆಯುವುದಿಲ್ಲ. ನಾನೆಂದಿಗೂ ನಿನಗೆ ಮೋಸ ಮಾಡುವುದಿಲ್ಲ ಮಗು. ಎಲ್ಲರೂ ಕೈ ಬಿಟ್ಟ ಮೇಲೂ ನೀನು ನನ್ನನ್ನು ನಂಬಿರುವೆ. ನಿನಗಾಗಿ ನೀನು ಏನನ್ನ ಕೇಳದಿದ್ದರೂ ನಿನ್ನ ಬದುಕಿಗೊಂದು ಬೆಳಕು ನಾ ಕೊಡುವೆ. ಅವರಿಗೂ ಕಾಲ ಯಾರ ಸ್ವತ್ತೂ ಅಲ್ಲ. ಕಣ್ಣೀರು ಹಾಕಿದವರಿಗೂ ಕಣ್ಣೀರು ಹಾಕಿಸಿದವರಿಗೂ ಕರ್ಮಕ್ಕೆ ತಕ್ಕ ಫಲ ಕಾದೇ ಇರುತ್ತದೆ. ನ್ಯಾಯದ ಜೊತೆ ನಾನಿದ್ದೇನೆ. ನಿನ್ನಿಂದ ನನಗೆ ಪೂರ್ಣವಾದ ನಂಬಿಕೆ ಬೇಕು. ಅದರ ಅಗತ್ಯ ನನಗಿದೆ. ಉಳಿದ ಎಲ್ಲವನ್ನ ನಾನು ನೋಡಿಕೊಳ್ಳುವೆ. ಮಾಡುವ ಕೆಲಸದಲ್ಲಿ ಪ್ರಾಮಾಣಿಕತೆ, ಶ್ರದ್ಧೆ ಇದ್ದರೆ ಯಶಸ್ಸು ನಿನ್ನದಾಗುತ್ತದೆ. ನೀನು ಮಾಡುವ ಪುಣ್ಯದ ಕೆಲಸವೇ ನಿನ್ನನ್ನು ರಕ್ಷಣೆ ಮಾಡುತ್ತದೆ. ನಾನು ನಿನ್ನ ಬಾಬಾ, ನಿನ್ನ ಕಣ್ಣಿಗೆ ಕಾಣಿಸದೇ ಇರಬಹುದು. ನನ್ನ ನಂಬಿದ ಮಕ್ಕಳ ಕೈ ಯಾವತ್ತೂ ನಾನು ಬಿಡುವುದಿಲ್ಲ. ನಾನು ನಿನ್ನಿಂದ ಎಲ್ಲವನ್ನ ತೆಗೆದುಕೊಂಡು ನಿನ್ನನ್ನು ಖಾಲಿ ಕೈ ಮಾಡಿರುವೆ ಎಂದು ಅಸಮಾಧಾನಗೊಳ್ಳಬೇಡ. ಏಕೆಂದರೆ ನಾನು ನಿನಗೆ ಹೊಸ ಜೀವನವನ್ನು ಕೊಡಲಿದ್ದೇನೆ ಮತ್ತು ನಿನಗೆ ನೀನು ಬಯಸಿದ್ದು ಸಹ ಕೊಡಲು ಪ್ರಾರಂಭಿಸಿರುವೆ. ನನ್ನಲ್ಲಿ ಅಚಲವಾದ ನಂಬಿಕೆ ಇಟ್ಟು ನೀವು ಏನನ್ನಾದರೂ ಸಾಧಿಸಬಹುದು. ನಾನು ಸತ್ಯವನ್ನೇ ಮಾತನಾಡುತ್ತೇನೆ. ಸಂತೋಷ ಮತ್ತು ನೋವಿನ ಬಗ್ಗೆ ನೀನು ಯಾಕೆ ಚಿಂತಿಸುತ್ತೀಯ? ಇಬ್ಬರು ಬಂದು ಹೋಗುತ್ತಾರೆ. ನೋವಿನ ಸಮಯದಲ್ಲಿ ಧೈರ್ಯವಾಗಿರು, ಸಂತೋಷದ ಸಮಯದಲ್ಲಿ ಶಾಂತವಾಗಿರು. ನಿನ್ನ ಒಂದು ಆಸೆ ಈಡೇರದಿದ್ದರೆ ಬೇಸರ ಪಡಬೇಡ. ನಾನು ಈ ಹಿಂದೆ ನಿನ್ನ ಅನೇಕ ಆಸೆಗಳನ್ನು ಈಡೇರಿಸಿಲ್ಲವೇ? ಹಾಗೆಯೇ ಇದನ್ನೂ ಈಡೇರಿಸುವೆ. ನಾನು ನಿನಗಾಗಿ ಏನು ಯೋಜನೆ ಮಾಡಿದ್ದೇನೆ ಅಂತ ನಿನಗೆ ಗೊತ್ತಿಲ್ಲ. ನನ್ನ ಮೇಲೆ ನಂಬಿಕೆ ಇಡು ಮಗು. ನಿನ್ನ ಜೀವನದ ಬಗ್ಗೆ ನಿನಗೆ ತೃಪ್ತಿ ಇರಲಿ. ಬರುವ ಸುಖ ದುಃಖಗಳನ್ನು ಖುಷಿಯಿಂದ ಸ್ವೀಕರಿಸು. ನೀವು ಬೆಲ್ಲದಂತೆ ನಿನ್ನ ಮೇಲೆ ಕರುಣೆ ತೋರುವುದು, ನಿನ್ನನ್ನು ಭಕ್ತಿ ಮಾರ್ಗದಲ್ಲಿ ತರುವುದು ನನ್ನ ಉದ್ದೇಶ. ನಿನ್ನ ದುಃಖ, ನೋವು ಮತ್ತು ಸಂಕಟವನ್ನು ನಿವಾರಿಸುವುದು ನನ್ನ ಉದ್ದೇಶ. ದುರ್ಬಲನಾಗಬೇಡ. ನೀನು ನಿನ್ನ ಗಮ್ಯಸ್ಥಾನವನ್ನು ಬಹುತೇಕವಾಗಿ ತಲುಪಿದ್ದೀಯ. ಇನ್ನು ಕೆಲವು ಹೆಜ್ಜೆಗಳು ಮಾತ್ರ ಇವೆ ನಿನ್ನ ಗುರಿಯನ್ನು ಸಾಧಿಸಲು, ಗುರಿಯನ್ನು ಮುಟ್ಟಲು. ಖಂಡಿತ ನಿನ್ನ ಯಶಸ್ಸು ನಿನ್ನ ಮುಂದೆಯೇ ಇದೆ. ಖಂಡಿತ ಗೆಲುವು ನಿನ್ನದೇ ಕಂದ. ಎಲ್ಲವೂ ಶುಭವಾಗುತ್ತದೆ. ನಿನ್ನ ಜೊತೆ ಸದಾ ಸರ್ವದಾ ನಾನಿದ್ದೇನೆ. ನನ್ನ ಆಶೀರ್ವಾದಗಳಿದ್ದಾವೆ ಹಾಗೂ ನನ್ನ ಮಾರ್ಗದರ್ಶನವಿದೆ, ನನ್ನ ರಕ್ಷಣೆ ಇದೆ. ನಿನ್ನನ್ನು, ನಿನ್ನ ಕುಟುಂಬವನ್ನು ಸುರಕ್ಷಿತವಾಗಿ ನನ್ನ ರಕ್ಷಾ ಕವಚದಲ್ಲಿಟ್ಟು ನಾನು ಪೋಷಿಸುತ್ತಿರುವೆ. ಈ ನಂಬಿಕೆ ನಿನ್ನಲ್ಲಿ ದೃಢವಾಗಿರಬೇಕು. ಅದೇ ವಿಶ್ವಾಸವಾಗಿ ಬದಲಾಗುತ್ತದೆ. ನಿನ್ನ ಜೀವನ ಒಳ್ಳೆಯ ಉತ್ತಮವಾದ ಭವಿಷ್ಯದ ಜೊತೆಗೆ ಪರಿವರ್ತನೆಗೊಳ್ಳುತ್ತದೆ. ಮಗು, ನಾನು ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿದ್ದೇನೆ. ಹಾಗೆ ನಿನ್ನ ಎಲ್ಲ ಕಷ್ಟದ ಸಮಯದಲ್ಲಿ, ದುಃಖದ ಸಮಯದಲ್ಲಿ ನಿನ್ನ ಜೊತೆಯೇ ಇದ್ದೇನೆ. ನಾನೆಂದಿಗೂ ನನ್ನ ಮಾತಿನ ಭರವಸೆಯಿಂದ ಹಿಂದೆ ಸರಿಯುವುದಿಲ್ಲ ಕಂದ.
ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.